Hello friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಆಂಟಿ ಏಜಿಂಗ್ ಕ್ರೀಮ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಸಾಕಷ್ಟು ಜನ ಕಮೆಂಟ್ ಮಾಡ್ತಾನೆ ಇರ್ತೀರಾ, ಮ್ಯಾಮ್ ನಮ್ಮ ಫೇಸ್ ಅಲ್ಲಿ ರಿಂಕಲ್ಸ್ ಇದೆ, ಫೈನ್ ಲೈನ್ಸ್ ಇದೆ, ಬಟ್ ನಾವು ತುಂಬಾ ಏಜ್ ನಮ್ಗೆ ಕಡಿಮೆ ಇದ್ರೂ ಕೂಡ ಈ ಒಂದು ಪ್ರಾಬ್ಲಮ್ಸ್, ಆಂಟಿ ಏಜಿಂಗ್ ಪ್ರಾಬ್ಲಮ್ಸ್ ಎಲ್ಲದೂ ಕೂಡ ಬಂದ್ಬಿಟ್ಟಿದೆ. ಸೊ ನಮಗೆ ಒಂದು ಬೆಸ್ಟ್ ಡೇ ಮತ್ತೆ ನೈಟ್ ಕ್ರೀಮ್ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ. ಸೊ ಸಪ್ರೇಟ್ ಸಪ್ರೇಟ್ ನಿಮಗೆ ತೋರ್ಸೋದಕ್ಕಿಂತ ಈ ಒಂದೇ ಕ್ರೀಮ್ ನೀವು ಯೂಸ್ ಮಾಡಿದ್ರಿ ಡೇ ಮತ್ತೆ ನೈಟ್ ಅಂತ ಹೇಳಿದ್ರೆ, ಸೊ ನಿಮಗೆ ಸೆವೆನ್ ಡೇಸ್ ಅಲ್ಲಿ ನಿಮ್ಮ ಫೇಸ್ ಅಲ್ಲಿ ಇರುವಂತ anti aging signs like fine lines, wrinkles ಆಗಿರ್ಬೋದು, ಡಲ್ ಸ್ಕಿನ್ ಆಗಿರ್ಬೋದು, ಅದೆಲ್ಲದೂ ಕೂಡ ಕಡಿಮೆ ಆಗಿ ನಿಮ್ಮ ಸ್ಕಿನ್ ಯೂತ್ಫುಲ್ ಸ್ಕಿನ್ ಆಗಿ ತುಂಬಾನೇ ಮೋರ್ ರೇಡಿಯಂಟ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಇದು ಪ್ರೂವ್ ಕೂಡ ಆಗಿದೆ ಕ್ಲಿನಿಕಲಿ, ಓಕೆನಾ? ಜಸ್ಟ್ ಸೆವೆನ್ ಡೇಸ್ ಅಲ್ಲಿ ನಿಮಗೆ ವಿಸಿಬಲ್ ರಿಸಲ್ಟ್ ಅಂತೂ ಸಿಕ್ಕೇ ಸಿಗತ್ತೆ ಅಂತಾನೆ ಹೇಳ್ಬೋದು. ತುಂಬಾನೇ ಡಾಕ್ಟರ್ ರೆಕಮೆಂಡ್ ಮಾಡುವಂತ, ಅಂದ್ರೆ ಹೈಲಿ ರೆಕಮೆಂಡ್ ಮಾಡುವಂತ ಬೆಸ್ಟ್ ಕ್ರೀಮ್ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ಯಾವ್ದು ಆ ಕ್ರೀಮ್, ಹೇಗ್ ಯೂಸ್ ಮಾಡಬೇಕು, ಮತ್ತೆ ಯಾರಿಗ್ ಸೂಟ್ ಆಗುತ್ತೆ, ಯಾರಿಗ್ ಸೂಟ್ ಆಗೋದಿಲ್ಲ, ಮತ್ತೆ ಏನೆಲ್ಲ ಎಕ್ಸ್ಟ್ರಾ ಬೆನಿಫಿಟ್ಸ್ ಇದೆ ಒಂದು ಕ್ರೀಮ್ ಅಲ್ಲಿ, ಎಲ್ಲದೂ ಮುಂದೆ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡ್ತೇನೆ. ಸೊ ನೀವೇನಾದ್ರೂ ಒಂದು ಒಳ್ಳೆ ಆಂಟಿ ಏಜಿಂಗ್ ಕ್ರೀಮ್ ತಗೋಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಹೇಳಿದ್ರೆ, ಸೊ ಡೆಫಿನೆಟ್ಲಿ ಒಂದು ಕ್ರೀಮ್ ನೀವು ಯೂಸ್ ಮಾಡಬಹುದು, ತುಂಬಾ ಚೆನ್ನಾಗಿದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಕೊಡ್ತೇನೆ. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ತಾ ನೋಡ್ಬೇಡಿ. ಹಾಗೆ ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹೊಸದಾಗಿ ವಿಡಿಯೋ ವಾಚ್ ಮಾಡ್ತಿದ್ದೀರಾ ಚಾನಲ್ ನಲ್ಲಿ ಅಂತ ಹೇಳಿದ್ರೆ, ಸೊ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋನ ಕ್ವಿಕ್ ಆಗಿ ಸ್ಟಾರ್ಟ್ ಮಾಡೋಣ. Okay friends, doctor highly recommend ಮಾಡುವಂತ ಈ ಒಂದು best anti ಏಜಿಂಗ್ ಕ್ರೀಮ್ ಯಾವ್ದು ಅಂತ ಹೇಳಿದ್ರೆ Neutrogena visible repair regenerating cream ಅಂತ ಹೇಳಿ. ಸೊ ನೋಡ್ತಾ ಇದ್ದೀರಲ್ವಾ, ಪ್ಯಾಕೇಜಿಂಗ್ ಈ ರೀತಿನಲ್ಲಿರುತ್ತೆ. ಸೊ ಇದೊಂದು retinol based day and night cream ಅಂತಾನೆ ಹೇಳ್ಬೋದು, ಓಕೆನಾ? ಸೊ ನೀವು ಮಾರ್ನಿಂಗ್ ಕೂಡ ಯೂಸ್ ಮಾಡಬಹುದು, ನೈಟ್ ಕೂಡ ಯೂಸ್ ಮಾಡಬಹುದು, ನಿಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ರೆಟಿನಾಲ್ ಕ್ರೀಮ್ ಅಂತ ಹೇಳಿದ್ರೆ ತುಂಬಾನೇ ಕೇರ್ಫುಲ್ ಆಗಿ ನಾವು ಯೂಸ್ ಮಾಡ್ಬೇಕಾಗತ್ತೆ, ಓಕೆನಾ? ಅದ್ರಲ್ಲೂ ಕೂಡ ಮಾರ್ನಿಂಗ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ತುಂಬಾನೇ ಕೇರ್ಫುಲ್ ಆಗಿ ಮಾಡ್ಬೇಕಾಗತ್ತೆ. ಸೊ ಅದಕ್ಕೆ ತುಂಬಾ ಜನ ಡಾಕ್ಟರ್ ಎಲ್ಲ night so night time use ಮಾಡಿ ರೆಟಿನಾಲ್ ಅಂತ ಹೇಳ್ತಾರೆ. ಬಟ್ ಈ ಒಂದು ನ್ಯೂಟ್ರೋಜೆನಾ ಕ್ರೀಮ್ ಅಲ್ಲಿ ನಿಮಗೆ ರೆಟಿನಾಲ್ ತುಂಬಾನೇ ಕಡಿಮೆ ಪರ್ಸೆಂಟೇಜ್ ಅಲ್ಲಿ ಕೊಟ್ಟಿದ್ದಾರೆ. ಅಂಡ್ ಆಲ್ಸೋ ಅದ್ರ ಜೊತೆಗೆ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಇರೋದ್ರಿಂದ ನೀವು ಮಾರ್ನಿಂಗ್ ಕೂಡ ಯೂಸ್ ಮಾಡಬಹುದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಓಕೆನಾ? ಮತ್ತೆ ಈ ಒಂದು ಕ್ರೀಮ್ ತುಂಬಾನೇ ಮೈಲ್ಡ್ ಆಗಿರುತ್ತೆ ಮತ್ತೆ ನಾನ್ ಇರಿಟೇಟಿಂಗ್ ಕ್ರೀಮ್, ಓಕೆನಾ? ಸೊ ರೆಟಿನಾಲ್ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಜನರಿಗೆ ಭಯ ಆಗ್ಬೋದು. ಸೊ ನಾವು ಯೂಸ್ ಮಾಡಿದಾಗ ನಮ್ಮ ಫೇಸ್ ಅಲ್ಲಿ ಸ್ವಲ್ಪ ಏನಾದ್ರು ಇರಿಟೇಷನ್ ಆಗ್ಬೋದು, ರೆಡ್ನೆಸ್ ಆಗ್ಬೋದು, ಈ ರೀತಿ ಸೈಡ್ ಎಫೆಕ್ಟ್ ಏನಾದ್ರು ಆಗುತ್ತಾ ಅಂತ ಹೇಳಿ. ಸೊ ಇದು ನಾನ್ ಇರಿಟೇಟಿಂಗ್ ಕ್ರೀಮ್ ಮತ್ತೆ ತುಂಬಾನೇ ಮೈಲ್ಡ್ ಆಗಿರುತ್ತೆ, ಕ್ವಿಕ್ ಆಗಿ ನಿಮ್ಮ ಸ್ಕಿನ್ ಒಳಗಡೆ ಅಬ್ಸರ್ವ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಈ ಒಂದು ಕ್ರೀಮ್ ಯೂಸ್ ಮಾಡೋದ್ರಿಂದ ಏನ್ ಬೆನಿಫಿಟ್ ಅಂತ ಹೇಳಿದ್ರೆ, ಆಸ್ ಯೂಶುವಲ್ ನಾನು ಆಗ್ಲೇ ಹೇಳಿದೆ, ನಿಮ್ ಫೇಸ್ ಅಲ್ಲಿ anti aging signs like fine lines, wrinkles, so ಈ ರೀತಿನೆಲ್ಲ ನಿಮ್ಗೆ ಏನಾದ್ರು ಸೈನ್ಸ್ ಇತ್ತು ಅಂತ ಹೇಳಿದ್ರೆ, ಸೊ ಇದೆಲ್ಲದೂ ಕೂಡ ಕಡಿಮೆ ಆಗುತ್ತೆ ಜಸ್ಟ್ ಸೆವೆನ್ ಡೇಸ್ ಅಲ್ಲಿ, ಓಕೆನಾ? ಅಂಡ್ ನಿಮ್ಗೆ ಸಾಕಷ್ಟು ಜನರಿಗೆ ಗೊತ್ತಿರ್ಬೋದು, ಸೊ ನಮ್ಗೆ ಟ್ವೆಂಟಿ ಇಯರ್ಸ್ ಆದ್ಮೇಲೆ ಸೊ ವರ್ಷದಲ್ಲಿ ಒನ್ ಪರ್ಸೆಂಟ್ ಅಷ್ಟು ಕೊಲಾಜಿನ್ ಪ್ರೊಡಕ್ಷನ್ ನಮ್ಮ ಫೇಸ್ ಅಲ್ಲಿ ಅಥವಾ ನಮ್ಮ ಬಾಡಿನಲ್ಲಿ ಅಂತಾನೆ ಹೇಳ್ಬೋದು ಕಡಿಮೆ ಆಗ್ತಾ ಬರುತ್ತೆ, ಓಕೆನಾ? ಅಬೌಟ್ ಟ್ವೆಂಟಿ ಇಯರ್ಸ್ ಆದ್ಮೇಲೆ, ಓಕೆನಾ? ಸೊ ಅವಾಗ ನಮ್ಗೆ ಈ ರೀತಿ anti aging signs like fine lines, wrinkles ಆಗಿರ್ಬೋದು, ಡಲ್ ಸ್ಕಿನ್ ಆಗಿರ್ಬೋದು, ಸೊ ಈ ರೀತಿ ಎಲ್ಲ ಸ್ವಲ್ಪ ಆಂಟಿ ಏಜಿಂಗ್ ಸೈನ್ಸ್ ಎಲ್ಲ ಕೂಡ ಬೇಗನೆ ಬರ್ತಾ ಇರತ್ತೆ. ಬಟ್ ಅದನ್ನ ಕಡಿಮೆ ಮಾಡೋದಕ್ಕಂತಾನೆ ಈ ಒಂದು ಕ್ರೀಮ್ ನ ರೆಡಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದು ಫಾರ್ಟಿ ಏಟ್ ಪರ್ಸೆಂಟ್ ಅಷ್ಟು ಮೋರ್ ಕೊಲಾಜಿನ್ ಪ್ರೊಡಕ್ಷನ್ ಇದು ಬೂಸ್ಟ್ ಮಾಡುತ್ತೆ. ಸೊ ಅವಾಗ ನಿಮ್ಮ ಸ್ಕಿನ್ ಯೂತ್ಫುಲ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ. ಏನ್ ಒನ್ ಪರ್ಸೆಂಟ್ ಅಷ್ಟು ಇಯರ್ಲಿ ನಮ್ಮ ಸ್ಕಿನ್ ಅಲ್ಲಿ ಕೊಲಾಜಿನ್ ಪ್ರೊಡಕ್ಷನ್ ಎಲ್ಲದೂ ಕೂಡ ಕಡಿಮೆ ಆಗ್ತಾ ಬರ್ತಾ ಇರತ್ತೆ ಅಲ್ವಾ?
ಸೊ ಇದು ಬೂಸ್ಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಅವಾಗ ನಮ್ಗೆ ಏಜಿಂಗ್ ಸೈನ್ಸ್ ಗಳು ಬರೋದೇ ಇಲ್ಲ, ನಮ್ಮ ಸ್ಕಿನ್ ಹೆಲ್ದಿ ಆಗಿ ಯೂತ್ಫುಲ್ ಸ್ಕಿನ್ ಆಗಿ ಕಾಣುತ್ತೆ. ಸೊ ಅಬೌಟ್ ಟ್ವೆಂಟಿ ಇಯರ್ಸ್ ಆದ್ಮೇಲಂತೂ ಇದೊಂದು ಕಾಮನ್ ಅಂತಾನೆ ಹೇಳ್ಬೋದು. ಸೊ ಯಾರಿಗೆಲ್ಲ ಗೊತ್ತಿಲ್ಲ, ಸೊ ಈ ವಿಡಿಯೋದಿಂದ ನಿಮಗೆ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಅನ್ಕೊಂಡಿದೀನಿ. ಅಂಡ್ ಬೇರೆ ಆಂಟಿ ಏಜಿಂಗ್ ಕ್ರೀಮ್ ಗೆ ಕಂಪೇರ್ ಮಾಡಿದ್ರೆ ಸೊ ಈ ಕ್ರೀಮ್ ಬೆಸ್ಟ್ ಅಂತಾನೆ ಹೇಳ್ಬೋದು. ಸೊ ಯಾಕೆ ಅಂತ ಹೇಳಿದ್ರೆ ನಾನು ಹೇಳಿದೆ ಫಾರ್ಟಿ ಏಟ್ ಪರ್ಸೆಂಟ್ ಅಷ್ಟು ನಿಮಗೆ ಕೊಲಾಜನ್ ಪ್ರೊಡಕ್ಷನ್ ಇದು ಬೂಸ್ಟ್ ಮಾಡುತ್ತೆ ಅಂತ ಹೇಳಿ ಇದು ಕ್ಲಿನಿಕಲಿ ಪ್ರೂವ್ ಆಗಿದೆ. ಸೊ ಹಾಗಾಗಿ ಬೇರೆ ಆಂಟಿ ಏಜಿಂಗ್ ಕ್ರೀಮ್ ಗೆ ಕಂಪೇರ್ ಮಾಡಿದ್ರೆ ಇದು ಬೆಸ್ಟ್ ಅಂತಾನೆ ಹೇಳ್ಬೋದು. Because ಏಳು ದಿನದಲ್ಲೇ ನಿಮಗೆ ವಿಸಿಬಲ್ ರಿಸಲ್ಟ್ ಅಂತೂ ಪಕ್ಕ ಸಿಕ್ಕೇ ಸಿಗುತ್ತೆ. ಅಂಡ್ ಈ ಒಂದು ಕ್ರೀಮ್ ನೀವು ಯೂಸ್ ಮಾಡಿದಾಗ ನಿಮ್ಮ ಸ್ಕಿನ್ ಎಲಾಸ್ಟಿಸಿಟಿನ ಇದು ತುಂಬಾ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ ಮತ್ತೆ ಎನ್ಹಾನ್ಸ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಆಲ್ಸೋ ಸ್ಕಿನ್ ಫಾರ್ಮ್ಸ್ ನ ಇದು ತುಂಬಾ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಅದಲ್ಲದೆ ನಿಮ್ಮ ಸ್ಕಿನ್ ಗೆ ಮಾಯಶ್ಚರೈಸೇಷನ್ ಇದು ಪ್ರೊವೈಡ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ನೀವು ಅಪ್ಲೈ ಮಾಡಿದಾಗ ನಿಮ್ಮ ಸ್ಕಿನ್ ಸ್ಮೂತ್ ಆಗುತ್ತೆ ಮತ್ತೆ ಹೈಡ್ರೇಟ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ, ಹೆಲ್ದಿ ಸ್ಕಿನ್ ಆಗಿ ನಿಮ್ಮ ಸ್ಕಿನ್ ಕಾಣುತ್ತೆ ಅಂತಾನೆ ಹೇಳ್ಬೋದು. ಸೊ ನಿಮ್ ಸ್ಕಿನ್ ತುಂಬಾನೇ ಕಂಫರ್ಟಬಲ್ ಆಗಿ ನಿಮ್ಗೆನೆ ಫೀಲ್ ಆಗ್ಬಿಡುತ್ತೆ ಅಂತಾನೆ ಹೇಳ್ಬೋದು. ಜಸ್ಟ್ ನಿಮ್ಗೆ ಒನ್ ಡೇ ನೀವು ಅಪ್ಲೈ ಮಾಡಿದ ತಕ್ಷಣನೇ ನಿಮ್ಗೆ ಗೊತ್ತಾಗುತ್ತೆ ನಮ್ಮ ಸ್ಕಿನ್ ತುಂಬಾ ಕಂಫರ್ಟಬಲ್ ಆಗಿ ನಮ್ಗೆ ಫೀಲ್ ಕೊಡ್ತಾ ಇದೆ ಅಂತ ಹೇಳಿ. ತುಂಬಾನೇ ಫೇರ್ನೆಸ್ ಕೂಡ ಬರುತ್ತೆ. ಫ್ರೆಂಡ್ಸ್, ನಿಮಗೆ ಗೊತ್ತಿರ್ಬೇಕು, ಸೊ ರಿಂಕಲ್ಸ್ ಮತ್ತೆ ಫೈನ್ ಲೈನ್ಸ್ ಅನ್ನೋದು ಸೊ ಕೆಲವರಿಗೆ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿನೇ ಇರುತ್ತೆ ಅಂತಾನೆ ಹೇಳ್ಬೋದು. ಲೈಕ್ ಕೆಲವರಿಗೆ ಹೋಲ್ ಫೇಸ್ ಅಲ್ಲೇ ಫೈನ್ ಲೈನ್ಸ್ ರಿಂಕಲ್ಸ್ ಎಲ್ಲ ಬಂದಿರುತ್ತೆ. ಸೊ ಕೆಲವರಿಗೆ ಜಸ್ಟ್ ಫೋರ್ ಹೆಡ್ ಅಲ್ಲಿ ಇರುತ್ತೆ, ಅಥವಾ ಚೀಕ್ಸ್ ಮೇಲೆ ಇರುತ್ತೆ, ಅಥವಾ ಇಲ್ಲಿ ಐಸ್ ಹತ್ರ ಇರುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಸ್ಮೈಲಿಂಗ್ ಚೀಕ್ಸ್ ಹತ್ರ ಎಲ್ಲ ಇರುತ್ತೆ, ಲಿಪ್ಸ್ ಹತ್ರ ಎಲ್ಲ ಇರುತ್ತೆ, ಅಂದ್ರೆ ಲಿಪ್ಸ್ ಮೇಲ್ಗಡೆ ಏನು ಅಪ್ಪರ್ ಲಿಪ್ಸ್ ಇರುತ್ತೆ ನೋಡಿ, ಸೊ ಅಲ್ಲೆಲ್ಲ ಇರುತ್ತೆ. ಸೊ ಕೆಲವರಿಗೆ ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಇದು ನಾನು ಹಾಗೆ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ, ಈ ಒಂದು ಕ್ರೀಮ್ ಯೂಸ್ ಮಾಡೋದ್ರಿಂದ ಸೆವೆನ್ ಡೇಸ್ ಅಲ್ಲಿ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿದೆ ಅಲ್ವಾ. ಸೊ ಅದನ್ನ ಪರ್ಸೆಂಟ್ ವೈಸ್ ಅಲ್ಲಿ ಹೇಳೋದಾದ್ರೆ ಸಪೋಸ್ ನಿಮಗೆ ಏನಾದ್ರು ಫೋರ್ ಹೆಡ್ ಅಲ್ಲಿ ಏನಾದ್ರು ರಿಂಕಲ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಅಷ್ಟು ನಿಮಗೆ ಸೆವೆನ್ ಡೇಸ್ ಅಲ್ಲಿ ಕಡಿಮೆ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ನಿಮ್ಗೆ ಏನಾದ್ರು ಫ್ರೌನ್ ಲೈನ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಸೊ ಅದು ನಿಮಗೆ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಅಷ್ಟು ಕಡಿಮೆ ಆಗುತ್ತೆ ಇನ್ ಸೆವೆನ್ ಡೇಸ್ ಅಲ್ಲಿ. ಅಂಡ್ ನೀವು ಸ್ಮೈಲ್ ಮಾಡಿದಾಗ ಏನಾದ್ರು ರಿಂಕಲ್ಸ್ ಇರುತ್ತೆ ನೋಡಿ, ಸೊ ಸ್ಮೈಲಿ ರಿಂಕಲ್ಸ್ ಅಂತ ಹೇಳ್ತೀವಲ್ಲ, ಅದು ನಿಮಗೆ ಸೆವೆನ್ ಡೇಸ್ ಅಲ್ಲಿ ಥರ್ಟಿ ಪರ್ಸೆಂಟ್ ಅಷ್ಟು ರೆಡ್ಯೂಸ್ ಆಗುತ್ತೆ. ಮತ್ತೆ ಚೀಕ್ಸ್ ಮೇಲೆ ಏನಾದ್ರು ನಿಮಗೆ ರಿಂಕಲ್ಸ್ ಇತ್ತು ಅಂತ ಹೇಳಿದ್ರೆ ಫಿಫ್ಟಿ ಫೋರ್ ಪರ್ಸೆಂಟ್ ಅಷ್ಟು ನಿಮಗೆ ಸೆವೆನ್ ಡೇಸ್ ಅಲ್ಲಿ ಫುಲ್ ಕ್ಲಿಯರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಸ್ಮೈಲ್ ಲೈನ್ಸ್ ಇರುತ್ತೆ ನೋಡಿ, ಸ್ಮೈಲ್ ಮಾಡಿದಾಗ ನಿಮಗೆ ಇಲ್ಲೆಲ್ಲ ಸ್ವಲ್ಪ ಲೈನ್ಸ್ ಬರುತ್ತೆ ನೋಡಿ, ಸೊ ಅದು ಕಡಿಮೆ ಆಗಬೇಕು ಅಂತ ಹೇಳಿದ್ರೆ ನಿಮಗೆ ಸೆವೆನ್ ಡೇಸ್ ಅಲ್ಲಿ ಟ್ವೆಂಟಿ ಏಟ್ ಪರ್ಸೆಂಟ್ ಅಷ್ಟು ನಿಮಗೆ ರೆಡ್ಯೂಸ್ ಆಗುತ್ತೆ. ಥರ್ಟಿ ಟೂ ಪರ್ಸೆಂಟ್ ಅಷ್ಟು ಪಪೆಟ್ ಲೈನ್ಸ್ ಕೂಡ ಕ್ಲಿಯರ್ ಆಗುತ್ತೆ. And last neck lines, so neck ಅಂದ್ರೆ ತುಂಬಾ ಜನರಿಗೆ ಫುಲ್ ಲೈನ್ಸ್ ಎಲ್ಲ ಇರುತ್ತೆ ನೋಡಿ, ಫೈವ್ ಲೈನ್ಸ್ ಎಲ್ಲ, ಸೊ ಅದು ಏಯ್ಟಿ ಸೆವೆನ್ ಪರ್ಸೆಂಟ್ ಅಷ್ಟು ಸೆವೆನ್ ಡೇಸ್ ಅಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ನೀವು ಫೇಸ್ ಅಂಡ್ ನೆಕ್ ಎರಡ್ ಕಡೆನೂ ಕೂಡ ನೀವು ಅಪ್ಲೈ ಮಾಡಬಹುದು. ಸಪೋಸ್ ನಿಮ್ಗೆ ಏನಾದ್ರು ನೆಕ್ ಅಲ್ಲೂ ಕೂಡ ರಿಂಕಲ್ಸ್ ಇತ್ತು ಅಂತ ಹೇಳಿದ್ರೆ, ಓಕೆನಾ. ಸೊ ಸೆವೆನ್ ಡೇಸ್ ಅಲ್ಲಿ ನಿಮ್ಗೆ ರಿಸಲ್ಟ್ ಸಿಗುತ್ತೆ ಮತ್ತೆ ಇಷ್ಟೆಲ್ಲ ಬೆನಿಫಿಟ್ಸ್ ಕೊಡುತ್ತೆ ಅಂತ ಹೇಳಿದ್ರೆ ಇದರಲ್ಲಿ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಗಳು ಇರಬೇಕಲ್ವಾ? ಹೌದು, ಇದರಲ್ಲಿ ಎರಡ್ ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಗಳಿದೆ. ಸೊ ಫಸ್ಟ್ ಒನ್ ನಿಮಗೆ ಗೊತ್ತೇ ಇದೆ, ರೆಟಿನಾಲ್ ಇದೆ ಅಂತಾನೆ ಹೇಳ್ಬೋದು. ಅಂಡ್ ಸೆಕೆಂಡ್ ಬಂದು ಪೆಪ್ಟೈಡ್ ಇದೆ, ಓಕೆನಾ. ಸೊ ಎರಡು ಮೇನ್ ಆಕ್ಟಿವ್ ಇಂಗ್ರೀಡಿಯೆಂಟ್ ಇದೆ, ಇದ್ರ ಜೊತೆಗೆ ಸಾಕಷ್ಟು ಬೇರೆ ಇಂಗ್ರೀಡಿಯೆಂಟ್ಸ್ ಗಳು ಕೂಡ ಇದೆ. ಬಟ್ ಈ ಎರಡು ಮೇನ್ ಆಕ್ಟಿವ್ ಇಂಗ್ರೀಡಿಯೆಂಟ್ ಇರೋದ್ರಿಂದ ಸೊ ನಿಮಗೆ ಇಷ್ಟೆಲ್ಲ ಬೇಗನೆ ರಿಸಲ್ಟ್ ಸಿಗುತ್ತೆ ಅಂಡ್ ಆಲ್ಸೋ ಬೆನಿಫಿಟ್ ಕೂಡ ಪ್ರೊವೈಡ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಈಗ ಕೇಳ್ಬೋದು, ಇದರಲ್ಲಿ ರೆಟಿನಾಲ್ ಇದೆ ಅಲ್ಲ ಮ್ಯಾಮ್, ನಾವು ಟ್ವೆಂಟಿ ಇಯರ್ಸ್ ಈಗ ನಮಗೆ ಫೈನ್ ಲೈನ್ಸ್ ರಿಂಕಲ್ಸ್ ಎಲ್ಲ ಇದೆ, ನಾವು ಕೂಡ ಯೂಸ್ ಮಾಡ್ಬೋದಾ ಅಂತ ಹೇಳಿದ್ರೆ ಅಫ್ಕೋರ್ಸ್ ನೀವು ಕೂಡ ಯೂಸ್ ಮಾಡ್ಬೋದು, ನಿಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಓಕೆನಾ. ಸೊ ಇದು ಬಿಗಿನರ್ಸ್ ಫ್ರೆಂಡ್ಲಿ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಗೊತ್ತಿರೋದು almost twenty five years above ಯಾರೆಲ್ಲ ಇರ್ತೀರಾ, ಸೊ ಅವ್ರು ಮಾತ್ರ ರೆಟಿನಾಲ್ ಇಂಗ್ರೀಡಿಯೆಂಟ್ ಇರುವಂತ ಕ್ರೀಮ್ ಗಳನ್ನ ಯೂಸ್ ಮಾಡ್ಬೇಕು, ಓಕೆನಾ. ಬಟ್ ಇದ್ರ ಜೊತೆಗೆ ಪೆಪ್ಟೈಡ್ಸ್ ಕೂಡ ಇದೆ ಅಂಡ್ ಆಲ್ಸೋ ನಿಮಗೆ ಕಂಫರ್ಟ್ ಕಾಂಪ್ಲೆಕ್ಸ್ ಕೂಡ ಇರೋದ್ರಿಂದ ನಿಮಗೆ ಅಂದ್ರೆ ಸಾಕಷ್ಟು ಇಂಗ್ರೀಡಿಯೆಂಟ್ಸ್ ಗಳೆಲ್ಲ ಇರೋದ್ರಿಂದ ಸೊ ನಿಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ ತುಂಬಾ ಮೈಲ್ಡ್ ಆಗಿದೆ ಅಂತ ಹೇಳಿ, ಓಕೆನಾ.
ಸೊ ನೀವು ಟ್ವೆಂಟಿ ಇಯರ್ಸ್ ಎಬೋ ಇದೀರಾ ಅಂತ ಹೇಳಿದ್ರೆ ನೀವು ಯೂಸ್ ಮಾಡಬಹುದು. ಇದು ಬಿಗಿನರ್ಸ್ ಫ್ರೆಂಡ್ಲಿ ರೆಟಿನಾಲ್ ಕ್ರೀಮ್ ಅಂತಾನೆ ಹೇಳ್ಬೋದು, ಓಕೆನಾ? ಅಂಡ್ ಈಗ ಈ ಒಂದು ಕ್ರೀಮ್ ಯಾರಿಗೆ ಸೂಟ್ ಆಗುತ್ತೆ, ಯಾರಿಗೆ ಸೂಟ್ ಆಗೋದಿಲ್ಲ ಅಂತ ಹೇಳಿ ನೋಡೋಣ. ಫ್ರೆಂಡ್ಸ್, ನಾನು ಒಂದು ಆಂಟಿ ಏಜಿಂಗ್ ಕ್ರೀಮ್ ಬಗ್ಗೆ ನಾನು ಸೊ ಲಾಸ್ಟ್ ವೀಕ್ ಅಥವಾ ಬಿಫೋರ್ ಲಾಸ್ಟ್ ವೀಕ್ ಒಂದು ವಿಡಿಯೋ ಕೂಡ ಮಾಡಿದೆ. ಆ ವಿಡಿಯೋ ಸ್ವಲ್ಪ ಇವಾಗ ತುಂಬಾ ಚೆನ್ನಾಗಿ ವೈರಲ್ ಕೂಡ ಆಗ್ತಿದೆ ಅಂತಾನೆ ಹೇಳ್ಬೋದು. ಆ ಒಂದು ಕ್ರೀಮ್ ಯಾವ್ದು ಅಂತ ಹೇಳಿದ್ರೆ ಓಲೆ ಕ್ರೀಮ್ ಬಗ್ಗೆ ನಿಮಗೆ ನೈಟ್ ಕ್ರೀಮ್ ಏನಿದೆ ಸೊ ಅದನ್ನ ನಿಮಗೆ ರಿವ್ಯೂನ ಕೊಟ್ಟಿದೆ ಅಲ್ವಾ. ಸೊ ಸಾಕಷ್ಟು ಜನ ನೋಡ್ಕೊಂಡು ಆ ಒಂದು ಕ್ರೀಮ್ ನಾವು ತಗೊಂತೀವಿ ಅಂತ ಹೇಳಿ ನಾವು ಯೂಸ್ ಮಾಡ್ತೀವಿ ಅಂತಾನು ಕೂಡ ಹೇಳ್ತಿದ್ದೆ. ಅಂಡ್ ಆಲ್ಸೋ ಆ ಕ್ರೀಮ್ ಜಸ್ಟ್ ಕಾಂಬಿನೇಷನ್ ಮತ್ತೆ ಆಯಿಲಿ ಸ್ಕಿನ್ ಇರೋರಿಗೆ ಸೂಟ್ ಆಗುತ್ತೆ ಅಂತ ಹೇಳಿದೆ ಅಲ್ವಾ. ಸೊ ಆ ಒಂದು ವಿಡಿಯೋದಲ್ಲಿ ತುಂಬಾ ಜನ ನನಗೆ ಕಮೆಂಟ್ ಮಾಡ್ತಿದ್ದು, ಮ್ಯಾಮ್ ನಮ್ದು ಡ್ರೈ ಸ್ಕಿನ್ ಇದೆ, ನಮ್ದು ಸೆನ್ಸಿಟಿವ್ ಸ್ಕಿನ್ ಇದೆ, ನಮ್ದು ನಾರ್ಮಲ್ ಸ್ಕಿನ್ ಇದೆ, ಸೊ ನಮಗೆ ಇದು ಸೂಟ್ ಆಗುತ್ತಾ ಅಂತ ಹೇಳಿ ಕೇಳಿದ್ರಿ. ಅಫ್ಕೋರ್ಸ್ ಅದು ಸೂಟ್ ಆಗುತ್ತೆ, ಬಟ್ ಅಷ್ಟೊಂದೇನ್ ರಿಸಲ್ಟ್ ಕೊಡೋದಿಲ್ಲ, ಓಕೆನಾ? ಬಟ್ ಈ ಒಂದು Neutrogena visible repair regenerating cream ಇದೆಲ್ಲ, ಸೊ ಇದು dry skin, sensitive skin and also normal skin ಅವ್ರಿಗೂ ಕೂಡ ಸೂಟ್ ಆಗುತ್ತೆ. But oily and combination skin ಇರೋರಿಗೆ ಸೂಟ್ ಆಗೋದಿಲ್ಲ. ಸೊ ಆಯಿಲಿ ಮತ್ತೆ ಕಾಂಬಿನೇಷನ್ ಸ್ಕಿನ್ ಇದೀರಾ ಅಂತ ಹೇಳಿದ್ರೆ ನೀವು ಓಲೆ ಕ್ರೀಮ್ ಯೂಸ್ ಮಾಡಬಹುದು, ನಿಮ್ಗೆ ಒಂದ್ ತಿಂಗಳಲ್ಲಿ ವಿಸಿಬಲ್ ರಿಸಲ್ಟ್ ಸಿಗುತ್ತೆ. ಬಟ್ ಈ ಒಂದು cream dry skin, sensitive skin ಮತ್ತೆ ನಾರ್ಮಲ್ ಸ್ಕಿನ್ ಇರೋರು ನಿಮ್ಗೆ ಏನಾದ್ರು ಫೈನ್ ಲೈನ್ಸ್, ರಿಂಕಲ್ಸ್ ಅಂತ ಈ ರೀತಿ ಆಂಟಿ ಏಜಿಂಗ್ ಕ್ರೀಮ್ ನೀವೇನಾದ್ರು ಸರ್ಚ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಸೊ ಇದು ನಿಮ್ಗೆ ಸೂಟ್ ಆಗುತ್ತೆ. ಏಳು ದಿನದಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ, ಓಕೆನಾ? ಅಂಡ್ ಮತ್ತೆ ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಆಗಿರ್ಬೋದು, ಬಿಲೋ ಏಯ್ಟೀನ್ ಇಯರ್ಸ್ ಆಗಿರ್ಬೋದು, ಅಂಡ್ ಆಲ್ಸೋ ಯಾರು ಪ್ರೆಗ್ನೆಂಟ್ ಲೇಡೀಸ್ ಇದ್ದೀರಾ ಅಂತ ಹೇಳಿದ್ರೆ ನೀವು ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಅಂಡ್ ಈ ಕ್ರೀಮ್ ಹೇಗೆ ಯೂಸ್ ಮಾಡ್ಬೇಕು ಅಂತ ಹೇಳಿದ್ರೆ, ಸೊ ಇದು ನಾನು ಹೇಳಿದೆ ಡೇ ಅಂಡ್ ನೈಟ್ ಕ್ರೀಮ್ ಅಂತ ಹೇಳಿದೆ ಅಲ್ವಾ. ಸೊ ಈ ಕ್ರೀಮ್ ನೀವು ಫೇಸ್ ವಾಶ್ ಆದ್ಮೇಲೆ ನೀವೇನಾದ್ರು ಸೀರಮ್ ಅಪ್ಲೈ ಮಾಡ್ತೀರಾ ಅಂತ ಹೇಳಿದ್ರೆ ಸೀರಮ್ ಅಪ್ಲೈ ಮಾಡಿದ ನಂತರ ಈ ಕ್ರೀಮ್ ನೀವು ಅಪ್ಲೈ ಮಾಡ್ಬೇಕಾಗುತ್ತೆ. ಸೊ ನಾರ್ಮಲ್ ಮಾಯಶ್ಚರೈಸರ್ ಹೇಗೆ ಅಪ್ಲೈ ಮಾಡ್ತೀರಾ ಹಾಗೆ ಒನ್ ಫಿಂಗರ್ ಅಲ್ಲಿ ತಗೊಂಡು ಓವರ್ ಆಲ್ ನಿಮ್ಮ ಫೇಸ್ ಗೆ ನೀವು ಅಪ್ಲೈ ಮಾಡಬಹುದು, ಓಕೆನಾ? ಸೊ ಅಪ್ಲೈ ಮಾಡಿ ಒನ್ ಮಿನಿಟ್ಸ್ ಆದ್ಮೇಲೆ ನೀವು ನಿಮ್ಮ ಸ್ಕಿನ್ ಟೈಪ್ ಗೆ ಸೂಟಬಲ್ ಇರುವಂತಹ ಸನ್ಸ್ಕ್ರೀನ್ ನೀವು ಮಸ್ಟ್ ಅಂಡ್ should ನೀವು ಅಪ್ಲೈ ಮಾಡಬೇಕು. ಇಲ್ಲ ಅಂದ್ರೆ ನಿಮಗೆ ಸನ್ ಡ್ಯಾಮೇಜಸ್ ಆಗುತ್ತೆ. ಇದು ಮಾರ್ನಿಂಗ್ ರೂಟೀನ್ ಅಲ್ಲಿ ನೀವು ಈ ಒಂದು ಕ್ರೀಮ್ ನ ನೀವು ಫಾಲೋ ಮಾಡಬಹುದು ಈ ರೀತಿನಲ್ಲಿ. ಸೊ ನೈಟ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಆಫ್ಟರ್ ಫೇಸ್ ವಾಶ್ ಡೈರೆಕ್ಟ್ ಆಗಿ ಒಂದು ಕ್ರೀಮ್ ಡೈರೆಕ್ಟ್ ಆಗಿ ಒಂದು ಕ್ರೀಮ್ ನೀವು ಅಪ್ಲೈ ಮಾಡ್ಕೊಂಡು ಮಲ್ಕೋಬಹುದು. ಇದ್ರ ಮೇಲೆ ನೀವು ಯಾವ್ದೇ ಬೇರೆ ರೀತಿ ಸೀರಮ್ ಆಗಿರ್ಬೋದು ಅಥವಾ ಬೇರೆ ಯಾವ್ದಾದ್ರು ಗ್ಲೋಯಿಂಗ್ ಕ್ರೀಮ್ ಆಗಿರ್ಬೋದು ನೀವು ಯೂಸ್ ಮಾಡೋ ಹಾಗಿಲ್ಲ. ಪ್ರತಿ ದಿನ ನೀವು ಇದನ್ನ ಯೂಸ್ ಮಾಡ್ಬೋದು, ಓಕೆನಾ? ಎವ್ರಿ ಡೇ ನೀವು ಯೂಸ್ ಮಾಡ್ಬೋದು. ಬಟ್ ನಿಮ್ಗೆ ಏನಾದ್ರು ಸ್ವಲ್ಪ ಇರಿಟೇಷನ್ ತರ ಏನಾದ್ರು ಅನಿಸ್ತು ಅಂತ ಹೇಳಿದ್ರೆ ಸೊ ವಾರದಲ್ಲಿ ನೀವು ಅಂದ್ರೆ ಒಂದಿನ ಬಿಟ್ಟು ಒಂದಿನ ನೀವು ಯೂಸ್ ಮಾಡಿ, ಓಕೆನಾ? ಸೊ ಸಪೋಸ್ ಇವತ್ತು ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ನಾಳೆ ಸ್ಕಿಪ್ ಮಾಡಿ, ನೆಕ್ಸ್ಟ್ ನಾಡಿದ್ದು ನೀವು ಯೂಸ್ ಮಾಡಿ, ಓಕೆನಾ? ಸೊ ಹಾಗಾದ್ರೆ ನಾಳೆ ಯಾವ ಕ್ರೀಮ್ ಯೂಸ್ ಮಾಡ್ಬೇಕು ಅಂತ ಹೇಳಿದ್ರೆ ನೀವು ಮಾಯಶ್ಚರೈಸರ್ ಏನ್ ಯೂಸ್ ಮಾಡ್ತೀರಾ ನಿಮ್ಮ ಸ್ಕಿನ್ ಟೈಪ್ ಸೂಟಬಲ್ ಇರೋದನ್ನ, ಸೊ ನೀವು ಅದನ್ನ ಯೂಸ್ ಮಾಡ್ಬೇಕಾಗತ್ತೆ. ಅಂಡ್ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಅಗೈನ್ ನೀವು ಈ ಒಂದು ಕ್ರೀಮ್ ನ ಯೂಸ್ ಮಾಡಬಹುದು, ಓಕೆನಾ? ಸೊ ಈ ರೀತಿ ಬೇಕಾದ್ರೆ ನೀವು ಮಾಡಬಹುದು ಅಥವಾ ನೀವು ಎವ್ರಿ ಡೇ ಕೂಡ ಮಾಡಬಹುದು, ನಿಮ್ಗೆ ಯಾವ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಅಂಡ್ ಫೈನಲ್ ಆಗಿ ಈ ಕ್ರೀಮ್ ಎಷ್ಟು ಪ್ರೈಸ್ ಸಿಗುತ್ತೆ ಅಂತ ಹೇಳಿ, ಸೊ ಈ ಕ್ರೀಮ್ ಫಿಫ್ಟಿ ಗ್ರಾಮ್ಗೆ ತೌಸಂಡ್ ಒನ್ ಏಯ್ಟಿ ನೈನ್ ಅಥವಾ ತೌಸಂಡ್ ಒನ್ ನೈನ್ಟಿ ರುಪೀಸ್ ಅಲ್ಲಿ ಸಿಗುತ್ತೆ ಫ್ರೆಂಡ್ಸ್, ಓಕೆನಾ? ಸೊ ಇದು ಫಿಫ್ಟಿ ಗ್ರಾಮ್ಸ್ ಸಿಗುವಂತದ್ದು, ಬರೀ ಥರ್ಟಿ ಗ್ರಾಮ್ ಟೆನ್ ಗ್ರಾಮ್ ಅಲ್ಲ, ಫಿಫ್ಟಿ ಗ್ರಾಮ್ಸ್ ಇರುವಂತದ್ದು. ನಾನು ಆನ್ಲೈನ್ ಅಲ್ಲಿ ಎಲ್ಲಾ ಸೈಟ್ ಅಲ್ಲೂ ಕೂಡ ಸರ್ಚ್ ಮಾಡಿದೆ, ಸೊ ಎಬೋ ಫಿಫ್ಟಿನೇ ತೋರಿಸ್ತಾ ಇದೆ, ಬಿಲೋ ತರ್ಟಿ ಗ್ರಾಮ್ಸ್ ಎಲ್ಲದೂ ಕೂಡ ಔಟ್ ಆಫ್ ಸ್ಟಾಕ್ ಆಗಿದೆ. ಸೊ ಈ ಒಂದು ಕ್ರೀಮ್ ಇದೆಯಲ್ಲ, ಸೊ ಎಲ್ಲಾ ಫಾರ್ಮಸಿ ಶಾಪ್ ಅಲ್ಲೂ ಕೂಡ ಸಿಗುತ್ತೆ. ಅಂಡ್ ಆಲ್ಸೋ ನಿಮ್ಗೆ ಬ್ಯೂಟಿ ಪ್ರಾಡಕ್ಟ್ಸ್ ಗಳು ಅವೈಲೇಬಲ್ ಇರುವಂತ ಶಾಪ್ ಅಲ್ಲೂ ಕೂಡ ಸಿಗುತ್ತೆ. ಸೊ ಅಲ್ಲಿ ನಿಮ್ಗೆ ಕಡಿಮೆ ಗ್ರಾಮ್ಸ್ ಅಲ್ಲೂ ಕೂಡ ನಿಮ್ಗೆ ಸಿಗ್ಬೋದು. ಸೊ ಅವಾಗ ನಿಮ್ಗೆ ಒಂದು ಬಿಲೋ ತೌಸಂಡ್ ರುಪೀಸ್ ಅನ್ನೋ ಒಂದು eight hundred seven hundred rupees ಅಲ್ಲಿ ನಿಮ್ಗೆ ಸಿಗ್ಬೋದು.
ಸೊ ನೀವು ಆಫ್ಲೈನ್ ಅಲ್ಲೂ ಕೂಡ ತರಿಸ್ಕೋಬಹುದು, ಓಕೆನಾ? ಸೊ ಏನ್ ಪ್ರೈಸ್ ಹೇಳಿದೀನಿ, ಸೊ ಈ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ, ಚೆಕ್ ಮಾಡಿ. ಸಪೋಸ್ ಏನಾದ್ರು ಸ್ಟಾಕ್ ಏನಾದ್ರು ಮತ್ತೆ ಬಂತು ಅಂತ ಹೇಳಿದ್ರೆ, ಅಂದ್ರೆ ಥರ್ಟಿ ಗ್ರಾಮ್ಸ್ ಏನಾದ್ರು ನಿಮ್ಗೆ ಅಥವಾ ಫಿಫ್ಟೀನ್ ಗ್ರಾಮ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ, ಸೊ ನಿಮ್ಗೆ ಇನ್ನೂ ಕಡಿಮೆ ಪ್ರೈಸ್ ಅಲ್ಲಿ ಸಿಗುತ್ತೆ. ಬಟ್ ನಾನು ಇವಾಗ ಸರ್ಚ್ ಮಾಡಿದಾಗ ನನಗೆ ಫಿಫ್ಟಿ ಗ್ರಾಮ್ಸ್ ಅಲ್ಲೇ ಇರೋದು ಸ್ಟಾಕ್ ತೋರಿಸ್ತಾ ಇದೆ. ಸೊ ಹಾಗಾಗಿ ಆ ಪ್ರೈಸ್ ನಿಮ್ಗೆ ಹೇಳಿದೀನಿ. ಸೊ ಏನ್ ತುಂಬಾ ಕಾಸ್ಟ್ಲಿ ನಲ್ಲಿ ತೋರಿಸಿದ್ದಾರೆ ಅಂತ ಹೇಳ್ಬೇಡಿ, ಓಕೆನಾ? ಸೊ ಇದು ತುಂಬಾ ಡಾಕ್ಟರ್ ಹೈಲಿ ರೆಕಮೆಂಡ್ ಮಾಡುವಂತ ಒಂದು best anti aging cream ಅಂತಾನೆ ಹೇಳ್ಬೋದು. ವಿಡಿಯೋದಲ್ಲಿ ನಿಮಗೆ ಗೊತ್ತಾಗಿದೆ ಅನ್ಕೊಂಡಿದೀನಿ. ಸೊ ಈ ಕ್ರೀಮ್ ಯೂಸ್ ಮಾಡೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ ಸಿಗುತ್ತೆ, ಎಷ್ಟು ಬೇಗ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿ. ಸೊ ನಿಮಗೆ ಏನಾದ್ರು ಇಷ್ಟ ಆಯ್ತು ಅಂತ ಹೇಳಿದ್ರೆ ಮಾತ್ರ ಯೂಸ್ ಮಾಡಿ. ಸಪೋಸ್ ನೀವು ಏನಾದ್ರು ಆಲ್ರೆಡಿ ಅದರ ಒಂದು ಆಂಟಿ ಏಜಿಂಗ್ ಕ್ರೀಮ್ ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನೀವು ಅದನ್ನೇ ಯೂಸ್ ಮಾಡ್ಬೋದು. ಬಟ್ ಯಾರು ಇವಾಗ ಅದ್ಯಾವ್ದು ಯೂಸ್ ಮಾಡ್ತೀರಾ, ಏನಾದ್ರು ಸರ್ಚ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ಅಥವಾ ಸ್ವಲ್ಪ ಹೊಸ ಪ್ರಾಡಕ್ಟ್ ನಾವು ಈಗ ತ್ರೀ ಮಂತ್ಸ್ ಆಲ್ರೆಡಿ ನಾವು ಯೂಸ್ ಮಾಡಿದೀವಿ, ಬೇರೆ ನಾವು ಟ್ರೈ ಮಾಡ್ಬೇಕು ಅಂತ ಹೇಳಿದ್ರೆ ಈ ಒಂದು ಕ್ರೀಮ್ ನ ನೀವು ಚೂಸ್ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? ಸೊ I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂಡ್ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಕೊಂಡಿದ್ದೀನಿ. ಏನಾದ್ರು ವಿಡಿಯೋದಲ್ಲಿ ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಎಲ್ರಿಗೂ ಕೂಡ ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.